ನೆಲಮಂಗಲ ತಾಲೂಕಿನ ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 3 ವರ್ಷಕ್ಕಿಂತಲೂ ಹೆಚ್ಚಿನ ಅವಧಿಯಲ್ಲಿ ಗ್ರಂಥಾಲಯವನ್ನು ಮುಚ್ಚಲಾಗಿರುತ್ತೆ. ಈ ಬಗ್ಗೆ ಕರ್ನಾಟಕ ಜೈಭೀಮ್ ಚಳುವಳಿ ಹೋರಾಟ ಮಾಡಿ ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ಬಾಗಿಲಲ್ಲಿ ಧಿಕ್ಕಾರವನ್ನು ಕೂಗ್ತಾರೆ, ಪ್ರತಿಭಟನೆಯನ್ನು ಕೂಡ ಇಂದು ಮಾಡ್ತಾರೆ.
ಎಲ್ಲಿ ತನಕ ಹೋರಾಟ?
ಎಲ್ಲಿವರೆಗೂ ಹೋರಾಟ?
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಕರ್ನಾಟಕ ಜೈ ಭೀಮ್ ಚಳುವಳಿಗೆ ಕರ್ನಾಟಕ ಜೈ ಭೀಮ್ ಚಳುವಳಿಗೆ
ಜೈ! ಜೈ!
ಬರಲೇಬೇಕು, ಬರಲೇಬೇಕು.
PDO ಸಾಹೇಬರು ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
EO ಸಾಹೇಬರು ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
EO ಸಾಹೇಬರು ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
EO ಸಾಹೇಬರು ಬರಲೇಬೇಕು.
ಬೇಕೇ ಬೇಕು.
ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಡಾಕ್ಟರ್ BR Ambedkar ಅವರಿಗೆ ಬರಲೇಬೇಕು, ಬರಲೇಬೇಕು.
ಜೈ! EO ಸಾಹೇಬರು ಬರಲೇಬೇಕು.
ಉಳಿಯಬೇಕು, ಉಳಿಯಬೇಕು.
ಗ್ರಂಥಾಲಯ ಉಳಿಯಬೇಕು.
ಪಡೆಯಬೇಕು, ಪಡೆಯಬೇಕು.
ಗ್ರಂಥಾಲಯ ಉಳಿಯಬೇಕು.
ಉಳಿಯಬೇಕು, ಉಳಿಯಬೇಕು.
ಗ್ರಂಥಾಲಯ ಉಳಿಯಬೇಕು.
ಪಡೆಯಬೇಕು, ಪಡೆಯಬೇಕು.
ಗ್ರಂಥಾಲಯ ಪಡೆಯಬೇಕು.
ತೆಗೆಯಬೇಕು, ತೆಗೆಯಬೇಕು.
ಗ್ರಂಥಾಲಯ ತೆಗೆಯಬೇಕು.
ತೆಗೆಯಬೇಕು, ತೆಗೆಯಬೇಕು.
ಗ್ರಂಥಾಲಯ ತೆಗೆಯಬೇಕು.
ಓದಬೇಕು, ಓದಬೇಕು.
ಪುಸ್ತಕ ಓದಬೇಕು.
ಓದಬೇಕು, ಓದಬೇಕು.
ಪುಸ್ತಕ ಓದಬೇಕು.
ಓದಬೇಕು, ಓದಬೇಕು.
ಪುಸ್ತಕ ಓದಬೇಕು.
ತೆರೆಯಬೇಕು, ತೆರೆಯಬೇಕು.
ಗ್ರಂಥಾಲಯ ತೆರೆಯಬೇಕು.
ಗ್ರಂಥಾಲಯವನ್ನು ಮುಚ್ಚಿರ್ತಕ್ಕಂಥ ನಿರ್ಲಕ್ಷ್ಯ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಗ್ರಂಥಾಲಯವನ್ನು ಮುಚ್ಚಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬರಲೇಬೇಕು, ಬರಲೇಬೇಕು.
EO ಸಾಹೇಬರು ಬರಲೇಬೇಕು.
ಇವತ್ತು ನಾವು ಯಂಟಗಾನಹಳ್ಳಿ ಗ್ರಾಮ ಪಂಚಾಯತಿ ಮುಂದೆ ಇದ್ದೀವಿ. ಈ ನಿರ್ಲಕ್ಷ್ಯಗೆಟ್ಟ ಅಧಿಕಾರಿಗಳು, ಮಾನಗೆಟ್ಟ ಅಧಿಕಾರಿಗಳು, ಇವ್ರ ಆಸನ ಮಾತ್ರ ಚೆನ್ನಾಗಿರ್ಬೇಕು. ಯಾರು ಹೆಂಗನ ಹಾಳಾದ್ರೂ ಪರವಾಗಿಲ್ಲ. ಅವರು ಸುಮಾರು ವರ್ಷಗಳಿಂದ ನಮ್ಮ ಒಂದು ಯಂಟಗಾನಹಳ್ಳಿ ಗ್ರಾಮ ಪಂಚಾಯತಿಲಿ ಗ್ರಂಥಾಲಯ ಬಾಗಿಲು ಮುಚ್ಚಿದ್ದಾರೆ. ಈ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ಇಲ್ಲಿ ಯಂಟಗಾನಹಳ್ಳಿಲಿ ಶಾಲೆ ಇದಾವೆ, ಕಾಲೇಜ್ ಇದಾವೆ, ಹಾಗೂ ತೆರಿಗೆಯಲ್ಲಿ ಒಂದು ಭಾಗವಾದ ಲೈಬ್ರರಿ ಸೆಸ್ ಅನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ. ಗ್ರಂಥಾಲಯ ನಿರ್ವಾಹಕರನ್ನಿಟ್ಟು ಇವರೊಂದು ಗ್ರಂಥಾಲಯ ತೆಗಿಯಕ್ಕಾಗ್ತಾ ಇಲ್ಲ. ಇಲ್ಲಿ ಬರ್ತಾರೆ ಅಂತ ನ್ಯೂಸ್ ಪೇಪರ್ ಎಲ್ಲಿ ಹೋಗ್ತಾ ಇದಾವೆ, ಇಲ್ಲಿ ಬರ್ತಾ ಇರ್ತಕ್ಕಂಥ ಪುಸ್ತಕ ಎಲ್ಲಿ ಹೋಗ್ತಾ ಇದಾವೆ? ಇದೇನು ಇದನ್ನೆಲ್ಲ ಗುಳುಂ ಮಾಡ್ತಾವ್ರ? ಅಟ್ಲೀಸ್ಟ್ ಗ್ರಂಥಾಲಯದ ಮುಂದೆಗಡೆ ಎಲ್ಲ ಗಿಡ ಕಡ್ಡಿ ಬೇಲಿ ಗಿಡ ಹಬ್ಕೊಂಡು ಕಿಟಕಿ ಕಿಟಕಿ ಎಲ್ಲ ಹೋಗ್ಬಿಟ್ಟಿದ್ದಾವೆ. ಅಕಸ್ಮಾತ್ ಮಳೆ ಬಂದು ಎಷ್ಟು ಬುಕ್ ನಾಶ ಆಗಿದಾವೆ ಗೊತ್ತಿಲ್ಲ ಇವತ್ತಿನ ದಿವಸ. ಅದಕ್ಕೆ ನಾವು ಕರ್ನಾಟಕ ಜೈಭೀಮ್ ಚಳವಳಿಯಿಂದ ಒಂದು ಅಜೆಂಡಾ ನಂಬ್ಕೊಂಡು ಇವರು ಅಧಿಕಾರಿಗಳು ಭೇಟಿ ಮಾಡುವಂತ ಕೆಲಸ ಮಾಡಕ್ ಬಂದಿದ್ದೀವಿ. ಆದ್ರೂ ಕೂಡ ಅಧಿಕಾರಿಗಳು ಇಲ್ಲಿ ಒಬ್ರು ಕೂಡ ಇಲ್ಲಿ ಸಂಬಂಧಪಟ್ಟಂತ PDO ಆಗ್ಲಿಲ್ಲ, ಒಬ್ರು ಸೆಕ್ರೆಟರಿ ಆಗ್ಲಿಲ್ಲ. ನಾವು ಇವತ್ತು ಅವ್ರು ಬರೋ ತನಕ ನಾವು ಇಲ್ಲೇ ಕುಂತ್ಕೊಂತೀವಿ. ನಾವು ಗ್ರಂಥಾಲಯ ತೆಗಿಲೇಬೇಕು ಅಂತ ನಮ್ಮ ಕರ್ನಾಟಕ ಜೈಭೀಮ್ ಚಳುವಳಿಯಿಂದ ಆಗ್ರಹ ಮಾಡ್ತಾ ಇದೀವಿ. ಬೇಕೇ ಬೇಕು, ಬೇಕೇ ಬೇಕು, ತೆರೆಯಲಿ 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 ತೆರೆಯಲಿ
ನ್ಯಾಯ ಬೇಕು, ನ್ಯಾಯ ಬೇಕು. ಗ್ರಂಥಾಲಯ ತೆರೆಯಲಿ, ಗ್ರಂಥಾಲಯ ತೆರೆಯಲಿ.
ಜೈ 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 ಭೀಮ್, ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಬರ್ಲೇಬೇಕು ಬರ್ಲೇಬೇಕು
ಇಒ ಸಾಹೇಬ್ರು ಬರಲೇಬೇಕು, ಇಒ ಸಾಹೇಬ್ರು ಬರಲೇಬೇಕು.
ಬರ್ಲೇಬೇಕು ಬರ್ಲೇಬೇಕು. ಧಿಕ್ಕಾರ ಧಿಕ್ಕಾರ
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ
ಧಿಕ್ಕಾರ ಧಿಕ್ಕಾರ.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ.
ಸರಿ ಸರ್, PDO ಅವರು ಕರ್ಸಿ ಸರ್. ಆಯ್ತು, ಈಗ ಜನ ಬಂದಿದ್ದೀವಲ್ಲ, ಕರ್ಸಿ ಸರ್. ಫೋನ್ ಮಾಡಿ, ಫೋನ್ ಮಾಡಿ. ಬರಕ್ಕಾಗುತ್ತಾ ಆಗಲ್ವ ಹೇಳಿ. ಯಾರ ಹತ್ರ ಮಾತಾಡ್ಬೇಕು? ಅಣ್ಣ ಬರೋಣ ಒಂಚೂರು ಮುರಾಜ್.
ಬನ್ನಿ ಬನ್ನಿ, ಒಂಚೂರು ಒಂದು ನಿಮಿಷ ಬಂದ್ಬಿಡಿ.
ಅಣ್ಣ ಬರೋದಕ್ಕೆ ಇಲ್ಲ.
ಬನ್ನಿ ಬನ್ನಿ.
ಈಗ ನಾವು ಯಾರು ಇಲ್ಲೇ ಕುಂತ್ಕೊಂಡ್ಬಿಡ್ತೀವಿ. ನೀವು ಕೇಸ್ ಮಾಡಿದ್ರು ಪರವಾಗಿಲ್ಲ, ಮುಂದೆ ಕುಂತ್ಕೊಂತೀವಿ.
ಸ್ನೇಹಿತರೆ, ಎಲ್ರಿಗೂ ಜೈ ಭೀಮ್.
ಜೈ ಭೀಮ್.
ಏನಿವತ್ತು ನಮ್ಮ ಕರ್ನಾಟಕ ಜೈ ಭೀಮ್ ಚಳುವಳಿ ತಂಡ ಈ ಒಂದು ಯಂಟಗಾನಹಳ್ಳಿ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟಿದೆ. ಇದರ ಒಂದು ಏನು ನಮ್ಮ ಒಂದು ಯೋಜನೆ, ಒಂದು ಉದ್ದೇಶ ಏನಂತಂದ್ರೆ, ಈ ಒಂದು ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂತಹ ಗ್ರಂಥಾಲಯ ಸುಮಾರು ವರ್ಷಗಳಿಂದ ಸ್ಥಾಪನೆಯಾಗಿ ಸ್ವಲ್ಪ ವರ್ಷಗಳ ಕಾಲ ನಡ್ಕೊಂಡು ಹೋಗಿರ್ತದೆ. ವಿನಾಕಾರಣವಾಗಿ ಸಾರ್ವಜನಿಕರಿಗೆ ಯಾವುದೇ ಮಾಹಿತಿ ನೀಡದಲ್ಲೇ ಏಕಾಏಕಿ ಗ್ರಂಥಾಲಯದ ಬಾಗಿಲು ಮುಚ್ಚಿರ್ತಾರೆ. ಸುಮಾರು 3-4 ವರ್ಷದಿಂದ ಹಿಂದೆ ಗ್ರಂಥಾಲಯ ಮುಚ್ಚಿರ್ತದೆ. ಇದಕ್ಕೆ ಯಾವುದೇ ರೀತಿ ಸಾರ್ವಜನಿಕ ಮಾಹಿತಿ ಕೊಟ್ಟಿಲ್ಲ. ಗ್ರಂಥಾಲಯ ಇದ್ರೆ ಮಕ್ಕಳುಗಳಿಗೆ ಜ್ಞಾನ ಸಿಗುತ್ತೆ, ಮಹಿಳೆಯರಿಗೆ ಒಂದು ಉತ್ತಮ ರೀತಿಯ ವಿದ್ಯೆ ಸಿಗುತ್ತೆ. ಇಲ್ಲಿ ಅಕ್ಕಪಕ್ಕ ಶಾಲಾ ಕಾಲೇಜುಗಳಿದ್ದಾವೆ, ಸುಮಾರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅಕ್ಕಪಕ್ಕ ಗ್ರಾಮಗಳಲ್ಲೂ ಕೂಡ ವಿದ್ಯಾರ್ಥಿಗಳಿದ್ದಾರೆ, ಉನ್ನತ ಮಟ್ಟದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ, ವೈದ್ಯಕೀಯ ಒಂದು ಶಿಕ್ಷಣ ವ್ಯವಸ್ಥೆ ಪಡ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿದ್ದಾರೆ. ತದನಂತರ ಸುಮಾರು ಜನ ಹೋರಾಟಗಾರರಿದ್ದಾರೆ. ಅವ್ರಿಗೆಲ್ಲ ಬೇಕಾಗಿರೋದು ದುಡ್ಡು ಬೇಕಾಗಿಲ್ಲ. ಯಾರಿಗೂ ವಿದ್ಯಾರ್ಥಿಗಳಿಗೆ ಬೇಕಾಗಿರೋದು ಏನ್ ಸರ್?
ಗ್ರಂಥಾಲಯ.
ಗ್ರಂಥಾಲಯ ಬೇಕು, ಪುಸ್ತಕ ಬೇಕು. ಈ ಒಂದು ಗ್ರಂಥಾಲಯನ ನಿರ್ಲಕ್ಷ್ಯ ಮಾಡಿ ಈ ಪುಸ್ತಕಗಳನ್ನ ಏನೋ ಮಾರ್ಕೊಂಡೇನ ಇವರ ಬಿಸ್ನೆಸ್ ಮಾಡ್ತಾರೋ ಗೊತ್ತಿಲ್ಲ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು. ಈ ಒಂದು ಗ್ರಂಥಾಲಯ ಮತ್ತೆ ತೆರಿಬೇಕು, ಇದು ನಮ್ಮ ಸದುದ್ದೇಶ. ಇದೇನಾದ್ರೂ ಇವತ್ತು ನಾಳಿನಲ್ಲಿ ಅವರು ಸಂಬಂಧಪಟ್ಟ ಇಲಾಖೆ ಆಗಲಿ ಇಲ್ಲ ಅವರೇ ಜವಾಬ್ದಾರಿ ತಗೊಂಡು, ಸಂಬಂಧಪಟ್ಟ ಅಧಿಕಾರಿ ಯಾರಿದ್ದಾರೆ ಅವ್ರ ಜವಾಬ್ದಾರಿ ತಗೊಂಡು ಆ ಗ್ರಂಥಾಲಯವನ್ನ ಕೂಡಲೇ ಪ್ರಾರಂಭ ಮಾಡಬೇಕು. ಇಲ್ವಾದಲ್ಲಿ ನಾವು ಮಾನ್ಯ ದೊಡ್ಡ ಮಟ್ಟಕ್ಕೆ ಅಧಿಕಾರಿಗಳಿಗೆ ನಾವು ವಿಚಾರ ತಿಳಿಸ್ತೀವಿ. ಹಂಗೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಯಾಕೆಂತಂದ್ರೆ ಇಲ್ಲಿರ್ತಕ್ಕಂಥ ದೇಣಿಗೆ ಕೊಡ್ತಾರೆ ಅಧಿಕಾರಿಗಳು, ಎಲ್ಲಿಗೆ? ದೇವಸ್ಥಾನಗಳಿಗೆ. ಅದಕ್ಕೆಲ್ಲ ದುಡ್ಡಿರ್ತದೆ ಇವ್ರಿಗೆ. ಗ್ರಂಥಾಲಯನ ಓಪನ್ ಮಾಡೋಕ್ಕೆ ಇವ್ರಿಗೆ ಯಾವುದೇ ರೀತಿ ಜವಾಬ್ದಾರಿ ಇಲ್ಲ. ಇಂತಹ ನಿರ್ಲಕ್ಷ್ಯವಾದಂತಹ ಅಧಿಕಾರಿಗಳು ಕರ್ನಾಟಕದಲ್ಲಿ ಎಲ್ಲೂ ಅಂತ ನಾನಿವತ್ತು ನೇರವಾಗಿ ಹೇಳ್ತಾ ಇದ್ದೀನಿ. ಈ ಪರಿಣಾಮ ತುಂಬಾ ಅವ್ರಿಗೆ ಕೆಟ್ಟದಾಗಿ ಬೀರ್ತದೆ. ಅದ್ರ ಬದಲಾಗಿ ಇವ್ರೇನಾದರೂ ಶಿಸ್ತು ಕ್ರಮ ಜರುಗಿಸಿ ಮತ್ತೆ ಮರುಸ್ಥಾಪನೆ ಮಾಡಿ ಎಲ್ಲರನ್ನೂ ಸಾರ್ವಜನಿಕ ಕರೆದು ಈ ಥರ ಇಷ್ಟು ವರ್ಷದಿಂದ ಮುಚ್ಚಿಬಿಟ್ಟಿದ್ದೀವಿ, ವಿನಾಕಾರಣದಿಂದ ಈ ಥರ ಸಮಸ್ಯೆ ಆಗಿತ್ತು, ಮುಂದಿನ ದಿನಗಳಲ್ಲಿ ನಾವು ಈ ದಿನ ಓಪನ್ ಮಾಡ್ತೀವಿ ಅಂತ ಸಾರ್ವಜನಿಕರ ಮುಂದೆ ಅವರು ಪ್ರಾರಂಭ ಮಾಡಬೇಕು. ಇಲ್ಲವಾದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಆ ಒಂದು ಗ್ರಂಥಾಲಯ ನಾವು ತೆರೆದೇ ತರಿಸ್ತೀವಿ ಅಂತ ಈ ಮುಖಾಂತರ ಹೇಳ್ತಾ ಇದೀವಿ. ಜೈ ಭೀಮ್,
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ನೋಟಿಸ್ ಕೊಟ್ಟಿದ್ದೀವಿ 3 ಸಲ ಗ್ರಂಥಪಾಲಕರಿಗೆ, ಅವ್ರೇನು ರಿಪ್ಲೈ ಕೊಡಲ್ಲ. ಆ ರಿಪ್ಲೈ ಮೇಲೆ ನಾವು TP letter ಕೊಟ್ಟಿದ್ದೀವಿ. ಲೆಟ್ರು ZPಯಿಂದ ಲೆಟ್ರ್ ಹಾಕಿ ನೋಟಿಸ್ ಕೊಟ್ಟಿದ್ದಾರೆ ಯಾರು ಇರ್ತಕ್ಕಂಥ ಗ್ರಂಥಪಾಲಕರಿಗೆ, ಅವರು ವರದಿ ಕೊಟ್ಟಿಲ್ಲ ಸರ್. ಮತ್ತು ಲಾಸ್ಟು ಮೊನ್ನೆ ಏಪ್ರಿಲ್ ಮೇಲೆ ಹೊಸ ಆಗಿದೆ, ಹೊಸದಾಗಿ ನೇಮಕಾತಿ ಮಾಡೋಕ್ಕೆ ತಡ ಹೋಗಿದ್ದಾರೆ ಗೌರ್ಮೆಂಟ್. ಇದಿಷ್ಟು ವಾಸ್ತವಾಂಶ ನಮ್ಮ ಕಡೆಯಿಂದ ಕೊಟ್ಟಿದ್ದಾರೆ.
ಎಲ್ಲಿ ತಡೆಯಾಜ್ಞೆ ಹೋಗಿದೆ?
ಗೌರ್ಮೆಂಟಿಂದ ನೇಮಕಾತಿ ಮಾಡೋದಕ್ಕೆ ಅಂತ ಇದಲ್ಲ, ಹೊಸ ನೇಮಕಾತಿ ಮಾಡೋದಕ್ಕೆ ಇದೆ. ಅವ್ರನ್ನೂ ಹಿಂಬರ ಕೊಟ್ಟಿಲ್ಲ, ಏನು ಉತ್ತರ ಅಂತ ಕೊಟ್ಟಿಲ್ಲ. ಗ್ರಂಥಪಾಲಕರು ಮುಂಚಿದ್ದರು
ಅಲ್ಲ, ಉತ್ತರ ಕೊಟ್ಟಿಲ್ಲ ಕಿತ್ ಬಿಸಾಕಿ ಮತ್ತೆ.
ಸರ್. ನಾವಲ್ಲ ಸರ್ ಕಿತ್ತಕ್ಕಾಗೋದು, ನಿಮ್ಗೆ ಗೊತ್ತಲ್ಲ ಸರ್, 101 ಪ್ರಕಾರ ಅವ್ರ ಸರ್ 3 ಸಲ ಕೊಡಿ ನೋಟಿಸ್ ಕೊಟ್ಟಿದ್ದೀವಿ.
ಆಯ್ತು, ಯಾವ ಕಳ್ಸಿದ್ರಿ ನೀವು?
3
3 ಸಲ ಅಲ್ಲ ಸರ್, ನೀವು ಫೈನಲ್ಗೆ 3 ಸರಿ ನೋಟಿಸ್ ಕಳಿಸಿ ಈ ರೀತಿ ಯಾವುದೇ ರೀತಿ ವಿಷಯ ನಿರ್ವಾಹಕರಿಂದ ವಿಚಾರ ಬಂದಿಲ್ಲ ಅಂತ ನೀವು CEO ಯಾವಾಗ ಕಳ್ಸಿಕೊಟ್ಟಿದ್ದೀರಾ?
ಸರ್ ಫೈನಲ್ ಕೊಟ್ಟಿದ್ದೀನಿ. ಹಾಂ ಹೌದು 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 ಸರ್, ಲೆಟರ್ ಕೊಟ್ಟಿದ್ದೀನಿ ಸರ್.
ಯಾವಾಗ ಕಳ್ಸಿಕೊಟ್ಟಿದ್ದೀರಾ?
ಲಾಸ್ಟ್ ಇಯರೇ ಕೊಟ್ಟಿ ಸರ್, ನಾನು ಬೇಕಾದ್ರೆ ವರದಿ ಕೊಟ್ಟು ನೋಡ್ಕೊಳ್ಳಿ
ಲಾಸ್ಟ್ ಇಯರ್ ಅಲ್ಲಿ ಅಲ್ಲಿಂಗ್ ಗಂಟ ಏನೂ ಆಗೋದು ಬೇಡ.
ಸರ್. ನಾನು 3 ವರ್ಷಕ್ಕೆ ಬಂದು 2 ವರ್ಷಕ್ಕೆ ಯಾಕೆ 3 ಸಲ ನೋಟಿಸ್ ಕೊಟ್ಟು ರಿಪ್ಲೈನು ಕೊಟ್ಟಿಲ್ಲ. ನಾವು ಆ ಬೇಸ್ ಮೇಲೆ ಲೆಟರ್ ಮಾಡಿ TPಗೂ ಲೆಟರ್ ಕೊಟ್ಟಿದ್ದೀವಿ. TPಯಿಂದ ZPಗೂ ಹೋಯ್ತು, ZPಯಿಂದ ಅವ್ರು ನೇರ ಲೆಟರ್ ಕೊಟ್ಟು ನೀವೇನು ವರದಿ ಕೊಟ್ಟಿಲ್ಲ, ಏನಕ್ಕೆ ನೀವೇನಕ್ಕೆ ಗ್ರಂಥಾಲಯ ಓಪನ್ ಮಾಡ್ಸೋಕ್ಕಾಗಲ್ಲ ಸರ್?
ಅಲ್ಲ, ಈಗ ನಾನು ಇಲ್ಲೇ ಡೈರೆಕ್ಟ್ ಆಗಿ ಮೇಡಮ್ ಅವ್ರಿಗೆ ತಗೊಂತೀನಿ ಕಾಲ.
ಮತ್ತೆ
ಯಾಕೆ ಅಂದ್ರೆ ತಪ್ಪಾಗ್ಬಾರ್ದು ಆಮೇಲೆ ನಾಳೆ ದಿವಸ.
ಸರ್ ವರದಿ ಕೊಟ್ಟು ಸರ್
ಯಾಕೆ ಗೊತ್ತಾ, ತಲೆದಂಡ ಆಗೋ ನಿಮ್ಗೆ ಹೇಳ್ತೀನಿ ಕೇಳಿಸ್ಕೊಳ್ರಿ. ನೀವು ಕೂರ್ತಾ ಇರ್ತಕ್ಕಂಥ ಆಸನಗಳು ಚೆನ್ನಾಗಿದಾವ? ಕೂರ್ತಾ ಇರ್ತಕ್ಕಂಥ ಆಸನ ಚೆನ್ನಾಗಿದಾವ? ಸೀಟ್ ಚೆನ್ನಾಗಿದಾವ?
ಇದೆ ಇದೆ
ನಿಮ್ ಸೀಟ್ ಮಾತ್ರ ಚೆನ್ನಾಗಿರ್ಬೇಕು. ಬಡ ಮಕ್ಳು ಎಲ್ಲ ನಾಳಾಗೋಲಿ. ಇರಿ ಸರ್, ನೀವು ಟ್ಯಾಕ್ಸ್ ತಗೊಂತಾ ಇದೀರಲ್ಲ ನೀವು, ಅದರಲ್ಲಿ ಲೈಬ್ರರಿ ಸೆಸ್ ಕಟ್ ಮಾಡ್ತಾ ಇಲ್ವಾ?
ಸರ್, ಆ ಥರ ಹೌದು ಕಟ್ ಮಾಡ್ತಿದ್ವಿ ಗೌರ್ಮೆಂಟಿಗೆ ಕಟ್ಟಿ ಸರ್.
ಕಟ್ ಮಾಡಿ ಏನ್ ಮಾಡ್ತಾ ಇದೀರಿ ದುಡ್ಡು ನೀವು? ಅಲ್ಲಿ ಬರ್ತಕ್ಕಂಥ ನ್ಯೂಸ್ ಪೇಪರ್ ಎಲ್ಲಿ ಹೋಗ್ತಾ ಇದ್ದಾವೆ? ಲೈಬ್ರರಿಗೆ ಬರ್ತಾ ಇರ್ತಕ್ಕಂಥ ನ್ಯೂಸ್ ಪೇಪರ್ ಎಲ್ಲಿ ಹೋಗ್ತಾ ಇದ್ದಾವೆ?
ಹೌದು ಸರ್ ಗ್ರಂಥಪಾಲಕ್ಕೆ ಬರ್ತವೆ ಎಲ್ಲೋ
ಹಾ, ಯಾರು ಓದ್ತಾವ್ರೆ?
ಪಬ್ಲಿಕ್ ಹೋದ ಸರ್.
ಎಲ್ಲಿ ಓದ್ತಾವ್ರೆ?
ಸರ್ ಅದೇ ಏನು ಬರ್ತಿಲ್ಲ ನಾವು ಅದಕ್ಕೇನೆ ಸರ್.
ಎಲ್ಲಿ ಓದ್ತಾವ್ರೆ? ಪಬ್ಲಿಕ್ ಎಲ್ಲಿ ಓದ್ತಾವ್ರೆ?
ಈಗ ಅದೇನು ಬರ್ತಿಲ್ಲ ಈಗ ಯಾವತ್ತು ಸರ್.
ತಾವೇ ಹೇಳ್ತೀರಾ 3 ವರ್ಷದಿಂದ ಕ್ಲೋಸ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಹಾ
ಹೌದು ಸರ್, ನಾವು ಬರೋಕ್ಕಿಂತ ಮುಂಚಿನ ನಾವು ಯಾವುದು ಅದಕ್ಕೆ ಅಮೌಂಟು ನಾವು ಡ್ರಾ ಮಾಡಿಲ್ಲ ನಾವು ಅದಕ್ಕೆ
ಸರ್, ಅಲ್ಲ, ಈಗ ಇಲ್ಲಿ ಬೇಡ, ನಮ್ಗೆ ಅದೆಲ್ಲ ಬೇಕಾಗಿಲ್ಲ. ನ್ಯೂಸ್ ಪೇಪರ್ ಬರ್ತಾವ, ಇದು ಕಟ್ತಾ ಇದ್ದೀರಾ, ಬಿಲ್ ಕಟ್ತಾ ಇದ್ದೀರಾ?
ಸರ್. ಅದಕ್ಕೆ ಯಾವುದು ಬರ್ತಿಲ್ಲ ಈಗ. ನಮ್ಮ ಪಂಚಾಯತಿಗೆ ಬರ್ತಾ ಹೊರತು ಅದಕ್ಕೆ ಯಾವ ಗ್ರಂಥಪಾಲಕ್ಕೆ ಯಾವುದು ಲೆಟ್ರ್ ಹೋಗಿ ನಮ್ಗೆ ಗೊತ್ತಿಲ್ಲ.
ಹಾ,
ಯಾಕೆ ನಾವು ಯಪ್ಪ ಮುಚ್ಚಿದ್ವು
ಲೆಟರ್ ಎಲ್ಲ ಆಯ್ತು. ಈ ಸರಿ ಜಿಲ್ಲಾ ಪಂಚಾಯತಿಯಲ್ಲಿ ಬುಕ್ ಕೊಟ್ರಲ್ಲ, ಏನ್ ಮಾಡ್ದ?
ಇದೆ ಸರ್, ಇದೆ ಇದೆ ಅಲ್ಲಿ ಇಟ್ಟಿದ್ವಿ ಸರ್, ಇಟ್ಟಿದ್ವಿ ಅಲ್ಲಿ
ಇಟ್ಬಿಟ್ಟು ಏನ್ ಪೂಜೆ ಮಾಡ್ಬಿಡಿ ಸರ್, ಪೂಜೆ ಮಾಡಿ.
ಸರ್. ಪೂಜೆ ಅಂತಿಲ್ಲ ಮಾಡ್ತೀವಿ ಈಗ
ಕೇಳಿಸ್ಕೊಳ್ಳಿ, ಇಲ್ಲಿ ನೀವು ಕಾಗಕ್ಕ ಗೂಗಕ್ಕ ಕತೆ ಹೇಳಿದ್ರೆ ಇಲ್ಲಿ ಯಾರು ಕೇಳೋರಿಲ್ಲ. ಎಲ್ಲ ವಿದ್ಯಾರ್ಥಿಗಳು ಇರೋದು ಬಡ ಮಟ್ಟದ, ಬಡತನ ರೇಖೆಗಿಂತ ಕೆಳಗಡೆ ಮಟ್ಟದಾಗಿಂತ ಇರ್ತಕ್ಕಂಥ ಮಕ್ಳುಗಳೇ ಇಲ್ಲಿ, ಅವ್ರ ಮಕ್ಳುಗಳೇ ಓದ್ತಾ ಇರೋದು, ವಿದ್ಯಾಭ್ಯಾಸ ಮಾಡ್ತಾ ಇರೋದು. ಒಂದ್ ಯಂಟಗಾನಹಳ್ಳಿ ಗ್ರಾಮ ಪಂಚಾಯತಿ ಇವತ್ತು ತಾಲೂಕು ಮಟ್ಟದಕ್ಕೆ ಬೆಳೆದಿದೆ, ಬೆಳೆದಿಲ್ವಾ? ಒಂದ್ ಸ್ಕೂಲ್ ಇದೆ, ಒಂದ್ ಕಾಲೇಜ್ ಇದೆ, ಒಂದ್ ಹಾಸ್ಪಿಟ್ಲ್ ಇದೆ, ಬ್ಯಾಂಕ್ ಇದೆ, ಒಂದು ಟೆಲಿಫೋನ್ ಎಕ್ಸ್ಚೇಂಜ್ ಇದೆ, ಒಂದು ಪೋಸ್ಟ್ ಆಫೀಸ್ ಇದೆ.
ಬೆಳೆದಿದೆ ಬೆಳೆದಿದೆ
ಇನ್ನೇನ್ ಬೇಕು ನಿಮ್ಗೆ?
ಸರ್. ಈಗ ಆಯಿತು, ಈಗ ನಿಮ್ಮ ಒಂದು ಇದ್ರ ಮೇಲೆ ತಾತ್ಕಾಲಿಕವಾಗಿ ಯಾರೋ ನೇಮಕ ಅಲ್ಲ ಅಲ್ಲ ಸರ್, ನಾವು 3 ಲೆಟರ್ ಕೊಟ್ಟಿದ್ದೀವಿ, ನಮ್ಮ ಕಡೆಯಿಂದ ಕ್ರಮ ಎಲ್ಲ ಆಗಿದೆ.
ಇದ್ರ ಮೇಲೆ ಅಲ್ಲ, ನೀವೇನ್ ಮಾಡೋದು ಅದೇ ಹೇಳಿ ನಮ್ಗೆ.
ಈಗ ತಾತ್ಕಾಲಿಕವಾಗಿ ಒಂದು ಅನುಮತಿ ಪಡಿತೀವಿ. ಇನ್ನೊಬ್ಬನ ಯಾರೋ ಒಬ್ಬರನ್ನ ಅವರು ಹೊಸದಾಗಿ ತಗೊಳೋವರೆಗೂ ತಾತ್ಕಾಲಿಕವಾಗಿ ಗ್ರಂಥಾಲಯ ಓಪನ್ ಮಾಡ್ತೀವಿ ಸರ್.
ಎಷ್ಟು ದಿವಸದಾಗ ಮಾಡ್ತೀರಾ?
ಈ ಮಂತಲ್ಲೇ ಮುಗಿಸ್ತಾರೆ, ಈ ವಾರದಲ್ಲೇ, ಈ ವಾರದಲ್ಲಿ ಸರ್, ಈ ವಾರ ಸರ್.
ಮಂತ್ ಅಲ್ಲ, ಮಂತ್ ಅಲ್ಲ ಸರ್, ಇನ್ನ 2 ಡೇಸ್ ಟೈಮ್ ಕೊಡ್ತೀವಿ ಸರ್ ನಿಮ್ಗೆ.
ಸರ್, ನಾಳೆನೆ ತುರ್ತು ಸಭೆ ಕರೀರಿ,
ಆಯ್ತು ಆಯ್ತು
2 ಡೇಸ್ ಟೈಮ್ ಕೊಡ್ತೀವಿ ಸರ್ ನಿಮ್ಗೆ.
ನೀವು ಕಮಿಟಿ ಕರೀರಿ.
ಆಯ್ತು, ಲೆಟ್ರ್ ಇವತ್ತು ಆಯ್ತು ಸರ್ ಅಲ್ಲಿ.
ಅಲ್ಲಲ್ಲ ಕೇಳ್ತೀವಿ, 2 ಡೇಸ್ಗೆ ಟೈಮ್ ಕೊಡ್ತೀವಿ ನಿಮ್ಗೆ. ತಾತ್ಕಾಲಿಕವಾಗಿ ನೀವು ತಗೊಳ್ರಿ, ಅಲ್ಲಿಂಗಂಟ ಬರೋ ತನಕ ನೀವು ಯಾರನ್ನ ಕೂಲಿ ಕೊಟ್ಟಾರೋ ಕೆಲಸ ನಿರ್ವಹಣೆ ಮಾಡಿ.
ಹ್ಞೂ
ಬುಕ್ ಮಕ್ಕಳು ಬುಕ್ ಓದ್ಬೇಕು. ಅಲ್ಲಿ ನೋಡಿದೀರ ಅವಾಗ ಗ್ರಂಥಾಲಯನ ನೋಡಿ, ಕಿಟಕಿ ಹೊಲ್ಟೋಗ್ಬಿಟ್ಟಿದ್ದಾವೆ, ಒಳಗಡೆ ನೀರನ್ನ ಹೋಗಿ ತುಂಬ್ಕೊಂಡು ಬುಕ್ ನಾಶ ಆದ್ರೆ ಯಾರನ್ನ ಕೇಳೋಣ?
ಆಯ್ತು ಸರ್, ಓಕೆ. ಹ್ಞೂ ಸರ್, ನೋಡಿದ್ರಿ. ಹೌದು ಹೌದು. ಇಲ್ಲ ಸರ್, ಈಗ ಆಯ್ತು.
ಕೇಳಿಸ್ಕೊಳ್ಳಿ, ನಿಮ್ ಲೈಬ್ರರಿದು ಪೂರ್ತಿ ಹಿಸ್ಟ್ರಿ ತಗೊಂತೀವಿ ನಾವು.
ಹ್ಞೂ
ಯಾವ್ಯಾವ ಬುಕ್ಕು ಯಾವ್ಯಾವ ಟೈಮಲ್ಲಿ ಬಂದಿದ್ದಾವೆ, ಯಾವಾಗ ಯಾವಾಗ ಡೆಲಿವರಿ ಬಂದಿದೆ ಅಂತ ನಾವು ಡೀಟೇಲ್ಸ್ ತಗೊಂತೀವಿ. ಒಂದೇ ಒಂದು ಬುಕ್ ಅನ್ನ ಮಿಸ್ಯೂಸ್ ಆದ್ರೂ ಕೂಡ ಸಂಬಂಧಪಟ್ಟ ವಿರುದ್ಧ ಕ್ರಿಮಿನಲ್ ಕೇಸ್ ಮಾಡ್ತೀವಿ.
ಇಲ್ಲ ಇಲ್ಲ ಸರ್, ನಾವು ಯಾವುದೋ ಥರ ಮಿಸ್ಯೂಸ್ ಮಾಡಲ್ಲ.
ಇದು ಯಾರಪ್ಪನ ಮನೆ ಸೊತ್ತಲ್ಲ, ಪಬ್ಲಿಕ್ ಪ್ರಾಪರ್ಟಿ.
ಹೌದು ಸರ್, ಯಾವುದು ಮಿಸ್ಯೂಸ್ ಮಾಡಲ್ಲ. ನಾವೀಗ ತಾತ್ಕಾಲಿಕ ತಗೊಂಡ್ಬಿಟ್ಟು ಮತ್ತೆ ಎಲ್ಲ ರೆಡಿ ಮಾಡಿಸಿ ಪಬ್ಲಿಕ್ ಅನುಕೂಲ ಆ ಥರ ಮಾಡ್ಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ.
ಆಯ್ತು, ಬೀಳ್ತೀನಿ ಬಿಡು ಬೆಳಿಗ್ಗೆ.
ನನ್ನ ಜವಾಬ್ದಾರಿ. ನೀವು ಹೇಳ್ದಂಗೆ ಎರಡು ಟೈಮ್ ಕೊಟ್ಟಲ್ಲ, ಸೋಮವಾರ ಬೆಳಿಗ್ಗೆ ಹೋಗಿ ಯಾರೋ ಒಬ್ಬರನ್ನ ತಾತ್ಕಾಲಿಕ ನೇಮಕಾತಿ ಮಾಡ್ಕೊಂಡು ನಾವು ಪ್ರಾರಂಭ ಮಾಡ್ತೀವಿ.
ಬನ್ನಿ ಸರ್, ಲೈಬ್ರರಿ ನೋಡೋಣ ಬನ್ನಿ ಸರ್. ಮುಂದಕ್ಕೆ ಬಾ ಸರ್, ಬನ್ನಿ ಸರ್, ನಿಮ್ಮ ಸಮ್ಮುಖದಲ್ಲೇ ಬನ್ನಿ ಸರ್.
ಬಾಯ್. ಅಲ್ಲ ಬರ್ತೀವಿ ಈ ತಮ್ಮರಪ್ಪ
ಇಟ್ಕೊಂಡ್ರೆ ಮುಂದೆ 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 ಸರ್ ಬರ್ಲಿಲ್ಲ ನೋಡಿ.
ಮಾಡಿ ಮಾಡಿ.
ಸ್ನೇಹಿತರೆ, ಇದು ನಮ್ಮ ಒಂದು ಯಂಟಗಾನಹಳ್ಳಿ ಪಂಚಾಯತಿಯ ದುಸ್ಥಿತಿ ಅಂತ ಹೇಳ್ಬೋದು. ಇಲ್ಲಿರ್ತಕ್ಕಂಥ ಶಾಲಾ ಮಕ್ಕಳಾಗ್ಬೋದು, ಸ್ಕೂಲ್ ಮಕ್ಕಳಾಗ್ಬೋದು, ಅಥವಾ ಯಾರನ್ನ AS KS ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಮಾಡೋರ್ಗೆ ಇರ್ಬೋದು. ಇವ್ರು ಯಾರು ಕೂಡ ಲೈಬ್ರರಿ ಪ್ರಯೋಜನನ 3 ವರ್ಷದಿಂದ ಪಡೆಯೋಕ್ಕಾಗಿಲ್ಲ. ಈಗ PDO ಅವ್ರು ಹೇಳಿದ್ರಲ್ಲ, 3 ವರ್ಷದಿಂದ ಕ್ಲೋಸ್ ಆಗಿದೆ ಅಂತ. 3 ವರ್ಷದಿಂದ ಏನು ಮಣ್ಣು ತಿಂತಾವ್ರ ಅಥವಾ ಏನು ಪುಸ್ತಕ ಬೋಂಡ ಕಟ್ಟ ಕೊಟ್ಟವ್ರ? ದಯವಿಟ್ಟು ಈಗ ಹೋಗೋಣ, ಅಲ್ಲೋ ಸ್ಥಿತಿ ಹೇಗಿದೆ ನೀವೇ ನೋಡಿ ದಯವಿಟ್ಟು ಪಬ್ಲಿಕ್ಕು. ಯಾವುದೇ ಇಡೀ ಕರ್ನಾಟಕದಲ್ಲಿ ಎಲ್ಲೇ ಈ ತರ ಅನ್ಯಾಯ ಆದ್ರೂ ಕೂಡ ನಾವು ಬಿಡಲ್ಲ. ನಾವು ಕರ್ನಾಟಕ ಜೈಭೀಮ್ ಚಳುವಳಿಯಿಂದ ಉಗ್ರವಾದ ಹೋರಾಟ ಮಾಡೇ ಮಾಡ್ತೀವಿ. ಸಂಬಂಧಪಟ್ಟವ್ರಿಗೆ ತನಿಖೆ ಆಗಿ ತಕ್ಕ ಶಿಕ್ಷೆ ಮಾಡಿಸೇ ಮಾಡಿಸ್ತೀವಿ ನಾವು, ಬಿಡೋದೇ ಇಲ್ಲ.
ಕೀನೇ ಕಳ್ದಾಕಿರ್ಬೇಕು.
ಕೀ ಎಲ್ಲಿಟ್ಟವ್ರೆ ಅಂತ ಗೊತ್ತಿಲ್ಲ, ಅಲ್ಲಿ 10 ನಿಮಿಷ ಆಯ್ತು ಹೋಗಿ ತರಕ್ಕೆ.
ಪಾಪ ನಾವು ಕೇಳೋ ಟೆನ್ಷನ್ ಗಾಬ್ರೆಗೆ ಎಲ್ಲು ಎಲ್ಲು ಉದುರ್ಸ್ಬಿಟ್ಟವ್ರ. ಈಗ ಹೊಸ ಕೀ ಮಾಡಿಸ್ಬೇಕೇನೋ.
ಸತತವಾಗಿ 3 ವರ್ಷಗಳಿಂದ ಇಟ್ಟಿರ್ತಕ್ಕಂಥ ಲೈಬ್ರರಿನ ಒಂದು ವ್ಯವಸ್ಥೆ ನೋಡಕ್ ಹೋಗ್ತಾ ಇದೀವಿ ಸ್ನೇಹಿತರೆ.
ಇವತ್ತಿಂತ ನಾಗರಿಕ ಸಮಾಜದಲ್ಲಿ ನಾವು ಇರ್ತಾ ಇದೀವಿ. ಅಟ್ಲೀಸ್ಟ್ ಇಲ್ಲಿ ಊರವರಾಗ್ಲಿ ಶಾಲೆಯವರಾಗ್ಲಿ ಯಾರು ಕೇಳೋ ಅಂತ ಅವ್ರಿಗೆ ಇದೇ ಇಲ್ಲ, ಹಕ್ಕೇ ಇಲ್ಲ. ಆ ಲೈಬ್ರರಿನ ದಿಕ್ಕಾಪಾಲು ಮಾಡ್ಬಿಟ್ಟವ್ರೆ. ಇವ್ರ ಮನೆ ಹೆಂಗೆ ಮಾಡ್ಕಂತಾರ? ಅಲ್ಲಿದೆಯಾ ಲೈಬ್ರರಿ? ಇದೆಯಾ ಅಲ್ಲ ಲೋಗೋ? ಅದಿದೆಯಾ ಲೈಬ್ರರಿ?
ಏನ್ ಮಾಡೋದು ಲೈಬ್ರರಿ ಗ್ರಂಥಾಲಯ?
ನೋಡಿ, ಈ ಲೈಬ್ರರಿಗೆ ಇಡೀ
ಸರ್, ಗ್ರಂಥಪಾಲಕ ಸಂಬಳ ಕೊಟ್ಟಿಲ್ಲ ಅಂತ ಯಪ್ಪ ಕೀ ಕೊಟ್ಟಿಲ್ಲ ಅವರು.
ನಿಮಿಷ ಬನ್ನಿ. ನೋಡಿ ಸ್ನೇಹಿತರೆ, ಇದು ಲೈಬ್ರರಿ. ಒಳಗಡೆ ಅಲ್ಲಿ ಹೆಗ್ಗಣ ಇಲಿ ಎಲ್ಲಾನು ಹೋಗಿ ಅದ್ರ ಕಾರ್ಯಾಚರಣೆ ಮಾಡ್ಬೋದು. ಇನ್ನು ಎಷ್ಟು ಬುಕ್ ನಾಶ ಆಗಿದೆ ಗೊತ್ತಿಲ್ಲ, ಇದೇನು ಹಾಳಾಗಿದೆ ಅಂತಾನೆ ಗೊತ್ತಿಲ್ಲ. ನೋಡಿ, ಇಲ್ಲೆಲ್ಲ ಬೆಳ್ಕೊಂಡಿರೋಂಥ ಕಸದ ಪರಿಸ್ಥಿತಿ ನೋಡಿ. ಹಾಗೆ ನೋಡಿ, ಇಲ್ಲಿ ಖಾಲಿ ಕಕ್ಕಿ ಕೂಡ ಹೆಜ್ಜೆ ನಮಗೆ ಭಯ ಆಗ್ತಾ ಇದೆ. ಇವರು ಇನ್ನೇನು ಗ್ರಾಮ ಪಂಚಾಯತಿ ನಿರ್ವಹಣೆ ಮಾಡ್ತಾರೆ ಇವರು. ನೋಡ್ರಿ, ಇದು ನಮ್ಮ ಗ್ರಾಮ ಪಂಚಾಯತಿ ಗ್ರಂಥಾಲಯ. ಇದು ನಮ್ಮ ಗ್ರಾಮ ಪಂಚಾಯತಿ ಗ್ರಂಥಾಲಯ ನೋಡಿ. ಪುಸ್ತಕಗಳು ನೋಡಿ, ಕಸ ಕಸ ಬಿದ್ದಂಗೆ ಬಿದ್ದಿದ್ದಾವೆ, ಕಸ ಬಿದ್ದಂಗೆ ಬಿದ್ದಿದ್ದಾವೆ. ದಯವಿಟ್ಟು ನೋಡಬಹುದು ನೋಡಿ, ಇದು ಧೂಳು ಒರೆಸಿ ಸುಮಾರು ಎಷ್ಟು ದಿವಸ ಆಗಿದೆ ಅಂತ ಗೊತ್ತಿಲ್ಲ. ನೋಡಿ, ಜಾಡೆಲ್ಲ ಕಟ್ಬಿಟ್ಟಿದ್ದಾವೆ. ಇದು ನಮ್ಮ ಎಂಟಕಾನಹಳ್ಳಿ ಗ್ರಾಮ ಪಂಚಾಯತಿಯ ಸುಮಾರು ಇಲ್ಲಿ ಕ್ರೋಢೀಕರಣದ ಒಂದು 2ರಿಂದ 3 ಕೋಟಿ ಕ್ರೋಢೀಕರಣ ಇದೆ ಪಂಚಾಯತಿಯಲ್ಲಿ. ಇಂಥ ಪಂಚಾಯತಿ ದುಸ್ಥಿತಿ ಇವತ್ತಿಂತ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ತಾವು ನೋಡ್ಬೋದು ಏನ್ ಮಾಡ್ತಾವ್ರ CEO ಅವರು, ಸರ್ಕಾರ ಏನ್ ಮಾಡ್ತಾವ್ರೆ, ಕೈ ಕಟ್ಕೊಂಡು ಕಣ್ಣು ಮುಚ್ಕೊಂಡು ಕುಳ್ತಾವ್ರಲ್ಲ ಅಂತ ಅನ್ನೋದು ನಾವು ಇವತ್ತು ನಾವು ನೋಡ್ಬೇಕಾದಂತ ಪರಿಸ್ಥಿತಿ ಎಲ್ಲ ಬಂದಿದೆ. ನೋಡಿ, ಎಷ್ಟು ಧೂಳು ಹಿಡಿದಿದೆ ನೋಡಿ, ಎಷ್ಟು ಧೂಳು ಹಿಡಿದಿದೆ ನೋಡಿ ನೀವೇನೆ. ಇದು ಇನ್ನು ಎಷ್ಟೆಷ್ಟು ಬುಕ್ ಹೋಗಿದಾವೋ ಏನ್ ಕಥೆನೋ ನಮ್ಗಂತೂ ಗೊತ್ತಿಲ್ಲ. ಶ್ರೀನಿವಾಸ್ MLA ಆಗ್ಬೋದು, ನಮ್ಮ CEO doctor Anuradha madam ಅವ್ರಾಗ್ಬೋದು. ನೋಡಿ, ಇದು ಯಾವ ರೀತಿ ಗ್ರಂಥಾಲಯ ಇದೆ, ವ್ಯವಸ್ಥೆ ಇದೆ ನೋಡಿ. ಎಷ್ಟು ಇಷ್ಟೇನ ಪುಸ್ತಕ ಇರೋದು, ಪುಸ್ತಕ ಇಲ್ಲ ಅಂತ ಗೊತ್ತಿಲ್ಲ. ಇದು ರಿಜಿಸ್ಟರ್ ಯಾವಾಗಿಂದ ಮೇಂಟೈನ್ ಆಗಿದೆ ಅಂತ ಗೊತ್ತಿಲ್ಲ. ರಿಜಿಸ್ಟರ್ ಬುಕ್ ನೋಡೋಣ, ದಿನಚರಿ ಪುಸ್ತಕ ನೋಡೋಣ, ಇದು ಯಾವಾಗಿಂದ ಎಂಟ್ರಿ ಆಗಿದೆ ಅಂತ. ತಮ್ಮ ನೋಡಿ, ಇದು ನಮ್ಮ ದಿನಚರಿ ಪುಸ್ತಕಗಳು. ನೋಡಿ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, 7/12/2021, 21ರಲ್ಲಿ ತೆಗೆದಂತ ಲೈಬ್ರರಿ ಇದು.
ಅದಾದ್ಮೇಲೆ ಅಷ್ಟು.
ಇಲ್ಲ, ಇನ್ನು ಮಿಕ್ಕಂತೆ ಮುಂದಕ್ಕೆ ಯಾವ ಯಾವ ಪುಟಗಳೆಲ್ಲ ನೋಡ್ಬೋದು ನೀವು. ನೋಡ್ರಿ, ಎಲ್ಲ ಖಾಲಿ ಇದೆ. ಇದೇ ಲಾಸ್ಟ್ ಡೇಟು 7/12/2021. ಇಲ್ಲ ಅಧಿಕಾರಿಗಳು ಏನ್ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ ನೋಡಿ.
ಅಷ್ಟೇ ಅಷ್ಟೇ ನೋಡಿ.
ಇದ್ರೊಳಗಡೆ ಏನಿದೆ ಅಂತ ಗೊತ್ತಿಲ್ಲ.
ಆ ಬುಕ್
ನೋಡಿ, ಇದೆಲ್ಲ ಜಾಡ್ ನೋಡಿ. ಏನ್ ಇವ್ರು ಮನೆ ಒಳಗೆ ಹಂಗೆ ಬರ್ಕೊತಾರ
ಆಚೆಯಿಂದ ಬಿಡೋಣ.
ನೋಡಿ. ಇದು ಪುಸ್ತಕ ಎಲ್ಲ ಧೂಳು ಹಿಡಿದು ನೋಡಿ, ಕಿಟಕಿ ಹತ್ರ ಹೋಗಿ ಸಿಕ್ಕಾಪಟ್ಟೆ ಇದರಲ್ಲಿ ನಷ್ಟ ಉಂಟಾಗಿದೆ. ಇದರಲ್ಲಿ ಎಷ್ಟು ಪುಸ್ತಕ ಯಾರ್ಯಾರು ಎತ್ಕೊಂಡು ಹೋಗಿದ್ರೆ ಅಂತ ಗೊತ್ತಿಲ್ಲ. ಇದು ಸರಿಯಾದಂತ ಒಂದು ಸುರಕ್ಷತೆ ಇಲ್ಲ, ಸರಿಯಾದಂತ ಒಂದು ಜವಾಬ್ದಾರಿಗಳಿಲ್ಲ ಅಧಿಕಾರಿಗಳಿಗೆ. ಇವ್ರ ಮನೆ ಮಕ್ಕಳು ಕೂಡ ಯಾವ ರೀತಿ ಬೆಳೆಸ್ತಾರೆ ಅಂತ ಗೊತ್ತಿಲ್ಲ ಅವ್ರಿಗೆ. ಸರ್ಕಾರದ ಅನ್ನ ತಿಂದೆ ಬರಲ್ಲ ಸ್ವಾಮಿ, ಸರ್ಕಾರದ ಅನ್ನ ತಿಂದೆ ಬರಲ್ಲ. ನೋಡಿ, ಇಲ್ಲಿ ನ್ಯೂಸ್ ಪೇಪರ್ ಕೂಡ, ನ್ಯೂಸ್ ಪೇಪರ್ ಬಿಲ್ಲು ಕೂಡ ಏನಾಗಿದೆ ಗೊತ್ತಿಲ್ಲ, ನ್ಯೂಸ್ ಪೇಪರ್ಗಳು ಕೂಡ ಏನಾಗಿದೆ ಅಂತ ಗೊತ್ತಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಇಲ್ಲಿ ನ್ಯೂಸ್ ಪೇಪರ್ ಕೂಡ ಹಾಕ್ಸ್ಕೊಂಡು ಬಿಲ್ಲನ್ನ ಮಾಡಿರೋದು ಒಂದು ವಿಚಾರ ಕಂಡು ಬಂದಿದ್ದಾವೆ. ಹಾಗಾಗಿ ನಾವು ಇವತ್ತು ಯಂಟಗಾನಹಳ್ಳಿ ಗ್ರಾಮ ಪಂಚಾಯತ್ ಇದೀವಿ. ಇವತ್ತು ಸುಸಜ್ಜಿತವಾಗಿ ತಾವುಗಳು PDO ಅಧಿಕಾರಿಗಳಾಗ್ಬೋದು ಅಥವಾ ಆಡಳಿತ ಸಂಸ್ಥೆ ಏನು ಪಂಚಾಯತಿ ಅಧ್ಯಕ್ಷ ಆಗ್ಬೋದು, ತುರ್ತಾಗಿ 2 ಡೇಸ್ ಒಳಗಡೆ ಗ್ರಂಥಾಲಯ ಓಪನ್ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ನಾವು ನೆಕ್ಸ್ಟ್ ವೀಕಲ್ಲೇನೆ, ಇಲ್ಲ ಬುಧವಾರ ತಪ್ಪಿದ್ರೆ ಗುರುವಾರ ನಾವು ತಾಲೂಕ್ ಪಂಚಾಯತಿ ಮುಂದೆ ತಮಟೆ ಸಮೇತ ನಾವು ಉಗ್ರವಾದ ಹೋರಾಟವನ್ನು ಮಾಡೇ ಮಾಡ್ತೀವಿ.
ಜೈ ಭೀಮ್.
ಜೈ ಭೀಮ್. ಯಾಕೆ ತಪ್ಪಿತಸ್ಥರ ಅಧಿಕಾರಿಗಳ ವಿರುದ್ಧ ನಾವು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳೇಗೊಳ್ತೀವಿ ಅಂತ ಈ ಮೂಲಕ ನಾವು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. MLA ಆಗ್ಬೋದು, ಶ್ರೀನಿವಾಸ್ MLA ಆಗ್ಬೋದು, ನಮ್ಮ CEO doctor Anuradha madam ಅವರಾಗ್ಬೋದು, ನಮ್ಮ IDP minister ಇವರಾಗ್ಬೋದು. ದಯವಿಟ್ಟು ನೋಡಿ, ಇದು ಯಾವ ರೀತಿ ಗ್ರಂಥಾಲಯ ಇದೆ, ವ್ಯವಸ್ಥೆ ಇದೆ ನೋಡಿ. ಎಷ್ಟು ಇಷ್ಟೇನ ಪುಸ್ತಕ ಇರೋದು, ಪುಸ್ತಕ ಇಲ್ಲ ಅಂತ ಗೊತ್ತಿಲ್ಲ. ಇದು ರಿಜಿಸ್ಟರ್ ಯಾವಾಗಿಂದ ಮೇಂಟೈನ್ ಆಗಿದೆ ಅಂತ ಗೊತ್ತಿಲ್ಲ. ರಿಜಿಸ್ಟರ್ ಬುಕ್ ನೋಡೋಣ, ದಿನಚರಿ ಪುಸ್ತಕ ನೋಡೋಣ, ಇದು ಯಾವಾಗಿಂದ ಎಂಟ್ರಿ ಆಗಿದೆ ಅಂತ. ತಮ್ಮ ನೋಡಿ, ಇದು ನಮ್ಮ ದಿನಚರಿ ಪುಸ್ತಕಗಳು. ನೋಡಿ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, 7/12/2021, 21ರಲ್ಲಿ ತೆಗೆದಂಥ ಲೈಬ್ರರಿ ಇದು.
ಅದಾದ್ಮೇಲೆ ಲಾಸ್ಟ್.
ಇಲ್ಲ, ಇನ್ನು ಮಿಕ್ಕಂತೆ ಮುಂದಕ್ಕೆ ಯಾವ ಯಾವ ಪುಟಗಳೆಲ್ಲ ನೋಡ್ಬೋದು ನೀವು. ನೋಡ್ರಿ, ಎಲ್ಲ ಖಾಲಿ ಇದೆ. ಇದೇ ಲಾಸ್ಟ್ ಡೇಟು 7/12/2021. ಇಲ್ಲ ಅಧಿಕಾರಿಗಳು ಏನ್ ಮಾಡ್ತಾರೋ ನಮ್ಗಂತೂ ಗೊತ್ತಿಲ್ಲ ನೋಡಿ.
ಅಷ್ಟೇ ಅಷ್ಟೇ ನೋಡಿ.
ಇಲ್ಲ, ಅಲ್ಲಿ ಒಳಗಡೆ ಆಚೆ ಬಂದು, ಆಚೆ ಬಂದು.
ಇದ್ರೊಳಗಡೆ ಏನಿದೆ ಅಂತ ಗೊತ್ತಿಲ್ಲ.
ಆ ಬುಕ್ ಅಲ್ಲಿ
ನೋಡಿ, ಇದೆಲ್ಲ ಜಾಡ್ ನೋಡಿ. ಏನ್ ಇವ್ರು ಮನೆ ಒಳಗೆ ಹೆಂಗ್ ಮಗ್ಲೇ ಬರ್ಕೋತಾರ
ಆಚೆಯಿಂದಲೇ ಹಿಡಿದು ಬಿಡೋಣ.
ನೋಡಿ. ಇದು ಪುಸ್ತಕ ಎಲ್ಲ ಧೂಳು ಹಿಡ್ದು ನೋಡಿ, ಕಿಟಕಿ ಹತ್ರ ಹೋಗಿ ಸಿಕ್ಕಾಪಟ್ಟೆ ಇದರಲ್ಲಿ ನಷ್ಟ ಉಂಟಾಗಿದೆ. ಇದರಲ್ಲಿ ಎಷ್ಟು ಪುಸ್ತಕ ಯಾರ್ಯಾರು ಎತ್ಕೊಂಡು ಹೋಗಿದ್ರೆ ಅಂತ ಗೊತ್ತಿಲ್ಲ. ಇದು ಸರಿಯಾದಂತ ಒಂದು ಸುರಕ್ಷತೆ ಇಲ್ಲ, ಸರಿಯಾದಂತ ಒಂದು ಜವಾಬ್ದಾರಿಗಳಿಲ್ಲ ಅಧಿಕಾರಿಗಳಿಗೆ. ಇವ್ರ ಮನೆ ಮಕ್ಕಳು ಕೂಡ ಯಾವ ರೀತಿ ಬೆಳೆಸ್ತಾರೆ ಅಂತ ಗೊತ್ತಿಲ್ಲ ಅವ್ರಿಗೆ. ಸರ್ಕಾರದ ಅನ್ನ ತಿಂದ್ರೆ ಬರಲ್ಲ ಸ್ವಾಮಿ, ಸರ್ಕಾರದ ಅನ್ನ ತಿಂದ್ರೆ ಬರಲ್ಲ. ನೋಡಿ, ಇಲ್ಲಿ ನ್ಯೂಸ್ ಪೇಪರ್ ಕೂಡ, ನ್ಯೂಸ್ ಪೇಪರ್ ಬಿಲ್ಲು ಕೂಡ ಏನಾಗಿದೆ ಗೊತ್ತಿಲ್ಲ, ನ್ಯೂಸ್ ಪೇಪರ್ಗಳು ಕೂಡ ಏನಾಗಿದೆ ಅಂತ ಗೊತ್ತಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಇಲ್ಲಿ ನ್ಯೂಸ್ ಪೇಪರ್ ಕೂಡ ಹಾಕ್ಸ್ಕೊಂಡು ಬಿಲ್ಲನ್ನ ಮಾಡಿರೋದು ಒಂದು ವಿಚಾರ ಕಂಡು ಬಂದಿದ್ದಾವೆ. ಹಾಗಾಗಿ ನಾವು ಇವತ್ತು ಯಂಟಗಾನಹಳ್ಳಿ ಗ್ರಾಮ ಪಂಚಾಯತ್ ಇದ್ದೀವಿ. ಇವತ್ತು ಸುಸಜ್ಜಿತವಾಗಿ ತಾವುಗಳು PDO ಅಧಿಕಾರಿಗಳಾಗ್ಬೋದು ಅಥವಾ ಆಡಳಿತ ಸಂಸ್ಥೆ ಏನು ಪಂಚಾಯತಿ ಅಧ್ಯಕ್ಷ ಆಗ್ಬೋದು, ತುರ್ತಾಗಿ 2 ಡೇಸ್ ಒಳಗಡೆ ಗ್ರಂಥಾಲಯ ಓಪನ್ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ನಾವು ನೆಕ್ಸ್ಟ್ ವೀಕಲ್ಲೇನೆ, ಇಲ್ಲ ಬುಧವಾರ ತಪ್ಪಿದ್ರೆ ಗುರುವಾರ ನಾವು ತಾಲೂಕ್ ಪಂಚಾಯತಿ ಮುಂದೆ ತಮಟೆ ಸಮೇತ ನಾವು ಉಗ್ರವಾದ ಹೋರಾಟವನ್ನು ಮಾಡೇ ಮಾಡ್ತೀವಿ.
ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್.
ಯಾಕೆ ತಪ್ಪಿತಸ್ಥರ ಅಧಿಕಾರಿಗಳ ವಿರುದ್ಧ ನಾವು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳೇಗೊಳ್ತೀವಿ ಅಂತ ಈ ಮೂಲಕ ನಾವು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದೆಲ್ಲ ಇಡೀ ಫುಲ್ ಒಂದು ಈಚೆಗೆ ಬಂದಾದ್ಮೇಲೆ ಇಡೀ ಫುಲ್ ಇಡೀ ಈಚೆಗೆ ಬಂದಾದ್ಮೇಲೆ ಫುಲ್ ಇದೆಲ್ಲ ಬಿಲ್ಡಿಂಗ್ ಎಲ್ಲ ಇಡೀ. ಅಲ್ಲ, ಇದು
ಅವಕಾಶ ಕೊಡಿ, ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ.
ಈ ಶೋಭೆನ ಇದು?
ನಾವು ಒಪ್ಕೊಂತೀವಿ ಸರ್, ಕ್ಲಿಯರ್ ಮಾಡ್ತೀವಿ.
ಅಲ್ಲ ಸ್ವಾಮಿ, ನೀವು ಪಂಚಾಯತಿ ಮಗ್ಲಾಗಿರೋ ನೀವು ಕ್ಲೀನ್ ಮಾಡ್ಕೊಳಕ್ಕಾಗಿಲ್ಲ, ನೀವು ಊರು ಏನ್ ಕ್ಲೀನ್ ಮಾಡ್ತೀರಿ ನೀವು?
ನಾನೀಗ ಅಲ್ಲಲ್ಲ, ನಾವು ಸೋಮವಾರ ಕ್ಲಿಯರ್ ಮಾಡ್ಕೊಂಡು ಸೋಮವಾರ ಮಾಡ್ಕೊಡ್ತೀವಿ.
ಊರು ಏನ್ ಕ್ಲೀನ್ ಮಾಡ್ತೀರಿ ನೀವು? ಬಿಡಿ ಬಿಡಿ ಬಿಡಿ, ಎಲ್ಲ ಏನು ಮಾಡಂಗಿಲ್ಲ.
ಸರ್ ಕೊಟ್ಟಿದ್ದೆ ನಾನು ಪೂಜೆ ಕಡ್ಡಿ ಕರ್ಪೂರ ಕೊಡ್ತೀನಿ ಸರ್. ಅಲ್ಲ, ಒಂದು ಚೂರನ ಮನುಷ್ಯನಿಗೆ ಸರ್ ಕೇಳಿಸ್ಕೊಳ್ಳಿ, ಜವಾಬ್ದಾರಿ ಇರ್ತದೆ ಸರ್. ಸೋಮವಾರ ನೀವು ಸ್ಟಾರ್ಟ್ ಮಾಡೋ ಹೋದ್ರೆ ಅಲ್ಲ, ನೀವು ಸೋಮವಾರ ಏನೋ ಲೈಬ್ರರಿ ಓಪನ್ ಮಾಡ್ತಾ ಹೋದ್ರೆ ನೀವು
ಇವತ್ತೇ ಕಂಪ್ಲೀಟ್ ಆಗ್ಬೇಕು.
ಅಲ್ಲ, ನಿಮ್ಮ ಸರ್ ಕೇಳಿಸ್ಕೊಳ್ಳಿ, ಇಲ್ಲ ಏನಾಗ್ತದೆ ಗೊತ್ತಾ, ಸುಮ್ಮನೆ ನಾವೇನ ಮುಂದಕ್ಕೆ ಹೋಗಿ ತನಿಖೆ ಗಿನಿಕೆ ಆದ್ರೆ ಸುಮ್ಮನೆ ಯಾಕೆ ಗೊತ್ತಾ KCSR ಬೀಳೋದು ನಿಮ್ಗೆ. ಯಾಕೆಂದ್ರೆ ನಿಮ್ಗೆ ಸೂಕ್ತ ಎಚ್ಚರಿಕೆ ಕೊಡ್ತಾ ಇದೀವಿ ನಾವು. ದಯವಿಟ್ಟು ನೀವು ಫಸ್ಟ್ ಓದೋರ್ಗೆ ಅನುಕೂಲ ಮಾಡಿ.
ಆಯ್ತು ಸರ್,
ಅಲ್ಲ, ನಿಮ್ಮ ಏನು ಗ್ರಾಮ ಪಂಚಾಯತಿಯಿಂದ 10 ಹೆಜ್ಜೆ ಇಲ್ಲ ಸರ್. ಅಲ್ಲ, ಇಂಥ ಇದು ನಂಗೆ ಅದು ಅಧ್ವಾನ ಮಾಡಿ ಇಟ್ಟಿದ್ದೀರಲ್ಲ.
ನನಗೆ ಇದನ್ನ ಅವಕಾಶ ಕೊಟ್ಟು ಸೋಮವಾರ ರನ್ನಿಂಗ್ ಮಾಡ್ತೀನಿ ಜವಾಬ್ದಾರಿ.
ನೋಡಿ ಸ್ನೇಹಿತರೆ, ಈಗ ಸೋಮವಾರ ರನ್ನಿಂಗ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ,
ನೀವು ಕೊಟ್ಟ ಮಾತಿನಂತೆ ಸೋಮವಾರ ಏನಾದರೂ ಇದು
ಮಾಡಿಸ್ಕೋತೀನಿ. ಲೆಟ್ರ್ ಇವತ್ತೇ ಹಾಕ್ಬಿಟ್ಟು ತಾತ್ಕಾಲಿಕ ನೇಮಕಾತಿಗೆ ಸರ್ ಮಾಡ್ತೀವಿ ಸರ್.
ಮರು ಪ್ರಾರಂಭ ಮಾಡಿಲ್ಲ ಅಂತಂದ್ರೆ
ತಾತ್ಕಾಲಿಕ ನೇಮಕಾತಿಗೆ ಇವತ್ತು ಲೆಟರ್ ಕೊಟ್ಟು ಯಾರೋ ಬರ್ಬೇಕು ಟೆಂಪ್ರರಿ ಮಾಡಿಸೋದಕ್ಕೆ. ಇವತ್ತು ಅದನ್ನ ಕ್ಲೀನ್ ಮಾಡಿಸ್ಕೊಂಡು ಸೋಮವಾರ ರನ್ನಿಂಗ್ ಮಾಡ್ಕೊಡ್ತೀವಿ ಸರ್.
ಈಗ PDO ಅವರು, ಯಂಟಗಾನಹಳ್ಳಿ PDO Abhilash ಅವರು ಈ ಮೂಲಕ ನಮ್ಮ ಕರ್ನಾಟಕ ಜೈಭೀಮ್ ಚಳುವಳಿಗೆ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಇವತ್ತೇ ಇದನ್ನ ಕಾರ್ಪೆಂಟ್ರಿ ಕರ್ಸ್ಬಿಟ್ಟು ಇಲ್ಲೆಲ್ಲ ಸ್ವಚ್ಛತೆ ಮಾಡಿ ಸೋಮವಾರ ತಾತ್ಕಾಲಿಕವಾಗಿ ಯಾರನ್ನ ದಿನಗೂಲಿ ನೌಕರ, ವಿದ್ಯಾವಂತ ದಿನಗೂಲಿ ನೌಕರನ್ನ ಇಟ್ಕೊಂಡು ಲೈಬ್ರರಿ ಓಪನ್ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಓಪನ್ ಮಾಡಿಸ್ತಾ ಹೋದ್ರೆ ನಾವು ನಿಜವಾಗ್ಲೂ ಅಧಿಕಾರಿಗಳು ಸಸ್ಪೆಂಡ್ ಆಗೋ ತನಕ ಬಿಡಲ್ಲ. ನಮ್ಮ ಹೋರಾಟ ಇಲ್ಲಿಗೆ ಮುಗ್ದಿಲ್ಲ, ಇದು ಆರಂಭ, ಅಂತ್ಯ ಅಲ್ಲ, ಇದು ಇನ್ನು ಓಪನ್, ಇದು ಸ್ಟಾರ್ಟ್ ಆಗಿದೆ. ಹಾಗಾಗಿ ಅವ್ರು ಸೋಮವಾರ ಅಂತ ಹೇಳ್ತಾ ಇದಾರೆ. ಅಧಿಕಾರಿಗಳಿಗೂ ನಾವು ಅವ್ರಿಗೆ ಎದೆ ಮೇಲೆ ನಿಂತ್ಕೊಂಡು ಕೆಲಸ ಕೊಡೋದು ಬೇಡ, 2 ಡೇಸ್ ವೆಯ್ಟ್ ಮಾಡೋಣ. ದಯವಿಟ್ಟು ಲೈಬ್ರರಿ ಓಪನ್ ಆಗಬೇಕು ಹೇಳಿ ಸರ್.
ಸರ್ ಇವತ್ತು ನಾಳೆ ಅದನ್ನ ಕ್ಲೀನ್ ಮಾಡಿಸ್ತೀವಿ. ಸೋಮವಾರದಿಂದ ನಾವು ರನ್ನಿಂಗ್ ಮಾಡಿಸ್ತೀವಿ, ಪ್ರಾರಂಭ ಮಾಡ್ತೀವಿ.
ನೋಡಿ, ಲೈಬ್ರರಿ ಒಳಗಡೆ ಹೋಗಿ ಬಂದು ನಮ್ಮ ಹಾಗೆ ಪರಿಸ್ಥಿತಿ ನೋಡಿ ತೆಗಿಯೋ.
ಅದು ಇದು ಸರ್ ನಮ್ಮ ಗೋಡೊಂದು ಮತ್ತು ಇದು ಸಂಘದಿದೆ, ಮಹಿಳಾ ಸಂಘ ಇದೆ.
ಇದನ್ನ ನೋಡಿ, ಈಗ ಈ ಪ್ಯಾಂಟ್ ಎಲ್ಲ ಲಿರಿಲ್ ಸೋಪ್ ಹಾಕಿ ತೊಳಿಬೇಕು ನಾನೀಗ.
ಇದು ಅವ್ರು ಸರ್ ಆಲ್ರೆಡಿ
ಬೇರೆ ಸೋಪಲ್ಲಿ ಹೋಗಲ್ಲ, ಲಿರಿಲ್ ಹಾಕಿ ತೊಳಿಬೇಕು ನಾನೀಗ. ಅದೆಲ್ಲ ಸೋಪು ಅಂತ ಹುಡುಕೊಂಡು ಹೋಗ್ಬೇಕು ನಾವು.
ಇಲ್ಲ ಬಿಡಿ ಸರ್.
ಹಾಗಾಗಿ ನಾವು ಇವತ್ತು ನಮ್ಮ ಒಂದು ಕರ್ನಾಟಕ ಜೈಭೀಮ್ ಚಳವಳಿಯಿಂದ ಒಂದು ಮೆಮೊರಿಂಡಮ್ ಕೊಡ್ತಾ ಇದೀವಿ ನಾವು PDO ಅವ್ರಿಗೆ. ಇದರಲ್ಲೂ ಕೂಡ ಮೆನ್ಷನ್ ಮಾಡಿದೀವಿ, ಇದು 2 ದಿನಗಳಲ್ಲಿ ತೆರೆಯಬೇಕು ಅಂತ ತಮ್ಮಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ. ಅವ್ರೇನ ಮಾಡ್ದ ಹೋದ್ರೆ ತಮಟೆ ಚಳುವಳಿಯೊಂದಿಗೆ ಉಗ್ರವಾದ ಪ್ರತಿಭಟನೆಯನ್ನು ತಾಲೂಕ್ ಪಂಚಾಯತಿ ಮುಂದೆ ನಾವು ಮಾಡೇ ಮಾಡ್ತೀವಿ ಅನ್ನೋದು ಈ ಮೂಲಕ PDO ಅವ್ರಿಗೆ ಎಚ್ಚರಿಕೆ ಕೊಟ್ಟು ನಾವು ಒಂದು ಮೆಮೊರಂಡಮ್ ಅನ್ನು ಕೊಡ್ತಾ ಇದ್ದೀವಿ.
ಫೋಟೋ ಕ್ಲಿಕ್ ಮಾಡಿ, ಫೋಟೋ ಕ್ಲಿಕ್ ಮಾಡಿ.
ಚಳುವಳಿಗೆ, ಸಂಸ್ಥಾಪಕ ರಾಜ್ಯಾಧ್ಯಕ್ಷಗೆ, ಸಂಸ್ಥಾಪಕ ರಾಜ್ಯಾಧ್ಯಕ್ಷಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಪಿಡಿಒಗೆ ಲೈಬ್ರರಿ ತೆಗೆಯದೆ ಹೋದರೆ ಶಿವಶಂಕರ್ ಅವರು ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. 2 ದಿನದ ಒಳಗಾಗಿ ತಾತ್ಕಾಲಿಕ ನೌಕರರನ್ನಾದರೂ ತೆಗೆದುಕೊಂಡು ಲೈಬ್ರರಿ ಓಪನ್ ಮಾಡುವುದಾಗಿ ಪಿಡಿಒ ಅವರು ಭರವಸೆಯನ್ನು ನೀಡಿದ್ದಾರೆ. ಪಿಡಿಒರವರು ಕೊಟ್ಟ ಮಾತನ್ನ ಉಳಿಸಿಕೊಳ್ತಾರಾ ಅಥವಾ ಕರ್ನಾಟಕ ಜೈಭೀಮ್ ಚಳುವಳಿ ಪ್ರತಿಭಟನೆಗೆ ಮುಂದಾಗ್ತಾರಾ, ಕಾಯ್ದು ನೋಡಬೇಕಾಗಿದೆ. ಸುದ್ಧಿ ಭರಾಟೆ, ಬ್ಯೂರೋ ನ್ಯೂಸ್, ನೆಲಮಂಗಲ.